ಎಲ್ಲ ಎಡೆ ಹಾಕಿದಾರೆ ಮಹಿಷಾಸುರನಿಗೆ ಕೈ ಎತ್ತಿ. ಎಲ್ಲ ಮಾಳ್ಪಕ್ಷ ಮಾಡ್ತಾ ಇದ್ರಲ್ಲಪ್ಪ, ಯಾರಿಗ್ ಮಾಡ್ತಾ ಇದ್ದೀರಾ? ಮಾಡ್ತಾ ಇದ್ದೀರಾ? ಎಲ್ರು ಪಾಪ ಪಿತೃಪಕ್ಷ ಅಂತಾರೆ. ಅದು ಮಹಿಷ ಪಾಪ ಕೊಂದು ಖುಷಿ ಪಡ್ತಕ್ಕಂತ, ಕೊಂದವ್ರಿಗೆ ನಾವು ವಿಜೃಂಭಣೆಯಿಂದ ಮೆರವಣಿಗೆ ಮಾಡ್ತಕ್ಕಂಥ ದೇಶ ಸರ್ ನಮ್ದು. ಕೊಂದವ್ರಿಗೆ ಯಾವ ಶಿಕ್ಷೆ ಇರೋದು ಸಂವಿಧಾನದಲ್ಲಿ? 302, 302ಗೆ ಯಾವ್ದು ಶಿಕ್ಷೆ ಇರೋದು? ಮರಣದಂಡನೆ. ಮೈಸನ್ನ ಕೊಂದವ್ರಿಗೆ ಯಾವ ಶಿಕ್ಷೆ ಕೊಡ್ಬೇಕಾಗಿತ್ತು? ಈಗೇನ್ ಮಾಡ್ತಾ ಇದ್ದೀವಿ? ಕೊಂದು ಖುಷಿ ಪಡ್ತಕ್ಕಂಥವ್ರನ್ನ ನಾವು ದೇವರು ಅನ್ಕೊಂಡು ಪೂಜೆ ಮಾಡ್ತಾ ಇದ್ದೀವಿ, ಕೊಂದವ್ರನ್ನ. ನೋಡಿ ಎಷ್ಟು ಚೆನ್ನಾಗಿದೆ ಇತಿಹಾಸ. ಅದಕ್ಕೆ ನಾನು ಹೇಳೋದು, ಕೊಲ್ತಕ್ಕಂಥವ್ರು ನಾವು ಏನು ಕೊಂದು ಕೊಲ್ಲಲ್ಪಟ್ಟಿದ್ದೇವೆ. ರಾವಣ ಹೇಳ್ತಾನೆ, ರಾಮ ಕೇಳಿಸ್ಕೋಬೇಕು ನೀವು, ರಾಮ ನಿನ್ನ ಸಾವಿರಾರು ಬಾಣಗಳು ನನ್ನ ರೋಮಕ್ಕೆ ಸಮ ಅಂತಾನೆ ರಾವಣ. ನಿನ್ನ ಸಾವಿರಾರು ಬಾಣಗಳು ನನ್ನ ರೋಮಕ್ಕೆ ಸಮ, ಆದ್ರೆ ನಿನಗೆ ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ನನ್ನ ಸಾವು ರಾಮನಿಂದ ಬರುವ.